ಏನು ಪ್ರೂವ್ ಆಗುತ್ತೆ ಅಂದರೆ, Election Commission of India is neither free nor fair. ಅವರು ಕೈಗೊಂಬೆ ಆಗಿಬಿಟ್ಟಿದ್ದಾರೆ BJP ಅವರಿಗೆ. ಇಲ್ಲ ಇಲ್ಲ, ಒಂದು ನಿಮಿಷ, ದಯವಿಟ್ಟು ಕ್ಷಮಿಸಬೇಕು, ನಾವು ಹೋಗ್ತಿಲ್ಲ ಅಂತ. ಅಫಿಡವಿಟ್ ಏನಕ್ಕೆ ಕೊಡ್ಬೇಕು ನಾವು? ನಾವು ಸಾಕ್ಷಿಯನ್ನು ಮುಂದಿಟ್ಕೊಂಡು ನಾವು ಕೊಡ್ತಾ ಇದ್ದೀವಿ, ಅದನ್ನು ವೆರಿಫೈ ಮಾಡೋದು ಬಿಟ್ಟು ಅಫಿಡವಿಟ್ ಕೇಳೋದೇನಿದೆ? ಈಗ 4.5 ಲಕ್ಷ ಕೋಟಿ ರೂಪಾಯಿ ನಾವು IT exports ಕೊಟ್ವಿ ಅಂತ ಹೇಳಿದ್ವಿ. ನಮ್ಗೆ ವಾಪಸ್ ಬಂದಿದ್ದು ಎಷ್ಟು ಸರ್ ಕೇಂದ್ರ ಸರ್ಕಾರದಿಂದ? ಶೂನ್ಯ, ಶೂನ್ಯ ಸರ್. ನಾವು ಇದು ನಮಗೆ ವಾಪಸ್ ಕೊಟ್ಟರೆ we will build better infrastructure. ಮೆಟ್ರೋದು credit ಮಾತ್ರ ಎಲ್ಲ BJP ಅವ್ರು ತೊಗೊಂಡ್ರಲ್ಲ, ಅವ್ರದ್ದು ಎಷ್ಟು ಪಾಲಿದೆ ಸರ್ ಅದರಲ್ಲಿ? Not even 20%. ಕ್ರೆಡಿಟಿಗೆ ಮಾತ್ರ ಭಾಳ ಇದು ಮಾಡ್ತಾರೆ, ಆದಾಯ ತರಲಿಕ್ಕೆ ಯಾಕೆ? ನೋಡಿ, ಈಗಾಗಲೇ ಹಿಂದೆ ಮಹದೇವಪುರ ಇರ್ಬೋದು, ಅಥವಾ ಈಗ ಆಳಂದ್ ವಿಚಾರ ಇರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, ನಾವು ಇರ್ಬೋದು, ಭಾಳ ಸ್ಪಷ್ಟವಾಗಿ ದಾಖಲೆಗಳ ಸಮೇತ ಪಬ್ಲಿಕ್ ಡೊಮೇನಲ್ಲಿ ಇಟ್ಟಿದ್ದೀವಿ. ಆದರೆ ಎಲೆಕ್ಷನ್ ಕಮಿಷನ್ ಅವರು ಉತ್ತರ ಕೊಡೋದು ಬಿಟ್ಟು ಅವರು ಅವರ ಪೊಲಿಟಿಕಲ್ ಮಾಸ್ಟರ್ಸನ್ನು ಪ್ರೊಟೆಕ್ಟ್ ಮಾಡ್ತಾ ಇರೋದು ಸರಿಯಲ್ಲ. ಈಗ 2023ರಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ, ತಾವು ನಮ್ಮ ಮಾಧ್ಯಮ ಸ್ನೇಹಿತರು ಕೂಡ ನನ್ನ ಜೊತೆ ಎಲೆಕ್ಷನ್ ಕಮಿಷನಿಗೆ ಬಂದಿದ್ವಿ. ನಮಗೆ ಮಾಹಿತಿ ಏನು ಬಂತಂದರೆ 7,250 ಓಟುಗಳನ್ನು ಇವರು ಕಡಿತ ಮಾಡ್ತಾ ಇದ್ದಾರೆ. ಯಾವ ಓಟ್ಗಳಿದು? ಯೂಶಲಿ ಕಾಂಗ್ರೆಸ್ ಸಿಂಪತೈಸರ್ ಓಟ್ಗಳನ್ನು ಇವರು ಕಡಿತ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಮಾಹಿತಿ ಬಂತು. ಮಾಹಿತಿ ಬಂದ ಮೇಲೆ ನಾವು BR Patil ಅವರು ನಾವು ಎಲೆಕ್ಷನ್ ಕಮಿಷನಿಗೆ ಹೋಗಿ ದೂರನ್ನು ನಾವು ಕೊಟ್ಟಿವಿ. ಆ ದೂರನ್ನು ಅಲ್ಲಿ ಫಾರ್ವರ್ಡ್ ಮಾಡ್ತಾರೆ ಅದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಲ್ಲಿ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರು ಮೇಲ್ನೋಟಕ್ಕೆ ಒಂದು ಇನ್ವೆಸ್ಟಿಗೇಷನನ್ನು ಮಾಡಿದಾಗ ಅವಾಗ ಕಂಡು ಬಂದಿದ್ದೇನಪ್ಪ ಅಂದರೆ, ನಿಜವಾಗ್ಲೂ ಕೂಡ ನಾವೇನು ದೂರು ನೀಡಿದ್ದೀವಿ ಅದು ಸರಿ ಅಂತ ಬಂತು. ದೂರ ಏನಿತ್ತು ಅಂದರೆ, ನಮಗೆ ಮಾಹಿತಿ ಇರಲಾರ್ದೆ ನಮ್ಮ ಓಟ್ಗಳನ್ನು ಕಡಿತ ಮಾಡ್ತಾ ಇದ್ದಾರೆ ಯಾರೋ, ಅಂದರೆ ನನ್ನ ಓಟು ಯಾರೋ ಬೇರೆ ವ್ಯಕ್ತಿ ಮೊಬೈಲ್ ಮುಖಾಂತರ ಅರ್ಜಿಗಳು, ಫಾರ್ಮ್ 7 ಅರ್ಜಿಗಳನ್ನು ಹಾಕಿ ಅವರು ಏನೋ ವೋಟರ್ ಲಿಸ್ಟಿಂದ ತೆಗಿತಾ ಇದ್ದಾರೆ ಅಂತ. ಆವಾಗ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರಿಗೆ ಮೇಲೆ ಒತ್ತಡ ತಂದು ನಾವು FIR ಮಾಡಿಸಿದ್ವಿ. FIR ಆದಮೇಲೆ ಇನ್ವೆಸ್ಟಿಗೇಷನಲ್ಲಿ ಏನು ಬಂತು ಅಂದರೆ, 6,018 ಓಟ್ಗಳನ್ನು ಮತದಾರರನ್ನು ಪರಿಶೀಲನೆ ಮಾಡಿದಾಗ ಆ 6,018 ಮತದಾರರು ಯಾರು, 6,018 ಮತದಾರರ ಪೈಕಿ ಬರೀ 24 ಜನ ಅಷ್ಟೇ ಅವರು ಅರ್ಜಿಯನ್ನು ನೇರವಾಗಿ ಕೊಟ್ಟಿರೋದು, ಜೆನ್ಯೂನ್ ಅರ್ಜಿಗಳಿದೆ. ಮಿಕ್ಕಿದ್ದು 5,900 ಚಿಲ್ಲರೆ ಅರ್ಜಿಗಳಿಗೆ ಯಾರು ಮಾಹಿತಿ ಕೊಟ್ಟಿರೋದು ಗೊತ್ತಿಲ್ಲ, ಯಾರು ತೆಗಿಬೇಕಂತ ಅರ್ಜಿ ಕೊಟ್ಟಿರೋದು ಗೊತ್ತಿಲ್ಲ ಅಂತ. ನಾವು ಅದಾದಮೇಲೆ ಇನ್ವೆಸ್ಟಿಗೇಷನ್ ಇನ್ನೂ ಸ್ವಲ್ಪ ಆಳವಾಗಿ ಮಾಡಿದಾಗ ಗೊತ್ತಾಯಿತು, ಬಿಹಾರು, UP, Madhya Pradesh, Jharkhand, Gujarat ಸ್ಟೇಟ್ಗಳಂತ ಈ ಮೊಬೈಲ್ ನಂಬರ್ಗಳು ರಿಜಿಸ್ಟರ್ ಆಗಿದೆ. ಅಲ್ಲಿಂದ ಒಂದೊಂದು ಮೊಬೈಲಿಂದ 20-30 ಓಟ್ಗಳನ್ನು ತೆಗಿಬೇಕು ಅಂದ್ಬಿಟ್ಟು ಫಾರ್ಮ್ 7 ಮುಖಾಂತರ ಅರ್ಜಿ ಹಾಕಿದ್ದಾರೆ. ಸೊ ಇದನ್ನು ನಾವು ತನಿಖೆ ಮಾಡಬೇಕಾ ಅಂತ ನಾವು ಆಗ್ರಹ ಮಾಡಿದಾಗ ನಮಗೆ ಏನೋ ಲಿಮಿಟೆಡ್ ಮಾಹಿತಿ ಇರುತ್ತೆ. ಅಲ್ಲಿ BLO, ARO ಏನು ಮಾಹಿತಿಗಳು ಕೊಡ್ತಾರೆ ಅಷ್ಟೇ ನಮಗೆ ಮಾಹಿತಿ ಇರ್ತದೆ. ಹೆಚ್ಚಿನ ಮಾಹಿತಿ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಅವರು ನಮಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಯಿಂದ ಕೊಡಬೇಕಾಗ್ತದೆ. ಹಲವಾರು ಬಾರಿ ಇನ್ವೆಸ್ಟಿಗೇಟಿವ್ ಏಜೆನ್ಸಿಯವರು 18 ಬಾರಿ ಪತ್ರ ಬರೆದ್ರೂ ಕೂಡ ಈವರೆಗೂ ಕೂಡ ಸಂಪೂರ್ಣ ಮಾಹಿತಿ ನಮಗೆ ಕೊಟ್ಟಿಲ್ಲ. 2 ವರ್ಷ ಆಗ್ತಾ ಬಂದಿದೆ, 18 ಪತ್ರಗಳು ಬರೆದಿದ್ದೇವೆ. ಆದರೂ ಕೂಡ ಸ್ಟೇಟ್ ಇನ್ವೆಸ್ಟಿಗೇಟಿವ್ ಏಜೆನ್ಸಿಗಳಿಗೆ ಮಾಹಿತಿ ಯಾಕೆ ಕೊಡ್ತಾ ಇಲ್ಲ ಅಂತ ಸ್ಪಷ್ಟವಾದಂಥ ಉತ್ತರ ನಮಗೆ ಬರ್ತಾ ಇಲ್ಲ. ಸಹಜವಾಗಿ ಇದನ್ನು ಈ ಮಾಹಿತಿಯನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮುಂದೆ ಆಗಿದೆ. ಯಾಕಂದರೆ ನಾವು ಕೇಳ್ತಾ ಇರೋದು ಡಿವೈಸ್ ಯಾರ್ದು, ಡಿವೈಸ್ನಲ್ಲಿರುವಂಥ IPಗಳು ಯಾರ್ದು, ಆ ಡೆಸ್ಟಿನೇಷನ್ IP ಯಾರ್ದಿದೆ, ಮತ್ತು OTP ಹೇಗೆ ಬರ್ತಾ ಇದೆ, ಅದಕ್ಕೆ ಮಲ್ಟಿಪಲ್ OTPs ಹೇಗೆ ಬರ್ತಾ ಇದೆ, ಮಲ್ಟಿಪಲ್ ಲಾಗಿನ್ಸ್ ಒಂದೇ ನಂಬರಿಗೆ ಹೇಗೆ ಕೊಡ್ತಾ ಇದ್ದೀರಾ ಅಂತ ನಾವು ಟೆಕ್ನಿಕಲ್ ಇವ್ಯಾಲ್ಯೂಯೇಷನ್ ಮಾಡಲಿಕ್ಕೆ ನಾವು ಮಾಹಿತಿಯನ್ನು ಕೇಳ್ತಾ ಇದ್ದರೆ ಅವರು ನಮಗೆ ಕೊಡ್ತಾ ಇಲ್ಲ. ಖಂಡಿತವಾಗೂ ಇದರಲ್ಲಿ ಏನು ಪ್ರೂವ್ ಆಗುತ್ತೆ ಅಂದರೆ Election Commission of India is neither free nor fair. ಅವರು ಕೈಗೊಂಬೆ ಆಗಿಬಿಟ್ಟಿದ್ದಾರೆ BJP ಅವರಿಗೆ. ಇದನ್ನು ಮಾಡಿಸ್ತಾ ಇರೋದೇ BJP ಅಂತ ನಮ್ಮ ನೇರ ಆರೋಪ. BJPಗೆ ಪ್ರೊಟೆಕ್ಟ್ ಮಾಡ್ತಾ ಇರೋದು ಇವತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ. ಇಲ್ಲ ಇಲ್ಲ, ಒಂದು ನಿಮಿಷ, ದಯವಿಟ್ಟು ಕ್ಷಮಿಸಬೇಕು, ನಾವು ಹೋಗ್ತಿಲ್ಲ ಅಂತ. ಅಫಿಡವಿಟ್ ಏನಕ್ಕೆ ಕೊಡ್ಬೇಕು? ನಾವು ಸಾಕ್ಷಿಯನ್ನು ನಾವು ಕೊಟ್ಟಿದ್ದೀವಿ ಅಂದರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರು ನಮ್ಗೆ ಅಫಿಡವಿಟ್ ಕೊಡಲಿ, ನಾವು ಕೊಟ್ಟಿರೋ ವೋಟರ್ ಲಿಸ್ಟು ಕರೆಕ್ಟ್ ಇದೆ, 100% ಕರೆಕ್ಟ್ ಇದೆ, ಯಾವುದೇ ಲೋಪ ಇಲ್ಲ ಅಂತ. ಅವ್ರು ಯಾರ್ರೀ ಅಫಿಡವಿಟ್ ಕೇಳಕ್ಕೆ ನಮಗೆ? ನಾವು ಸಾಕ್ಷಿಯನ್ನು ಮುಂದಿಟ್ಕೊಂಡು ನಾವು ಕೊಡ್ತಾ ಇದ್ದೀವಿ, ಅದನ್ನು ವೆರಿಫೈ ಮಾಡೋದು ಬಿಟ್ಟು ಅಫಿಡವಿಟ್ ಕೇಳೋದೇನಿದೆ? ಅಂದರೆ ನೀವು ನಾಳೆ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಾಗೆಲ್ಲ ಅಫಿಡವಿಟ್ ಕೊಡ್ತೀರಾ ನೀವು? ಏನಿದು ನಾಟಕ? ಈಗ 4.5 ಲಕ್ಷ ಕೋಟಿ ರೂಪಾಯಿ ನಾವು IT exports ಕೊಟ್ವಿ ಅಂತ ಹೇಳಿದ್ವಿ. ನಮ್ಗೆ ವಾಪಸ್ ಬಂದಿದ್ದು ಎಷ್ಟು ಸರ್ ಕೇಂದ್ರ ಸರ್ಕಾರದಿಂದ? ಶೂನ್ಯ, ಶೂನ್ಯ ಸರ್. ನಾವು ಇದು ನಮ್ಗೆ ವಾಪಸ್ ಕೊಟ್ಟರೆ we will build better infrastructure, we will be. ಈಗ ಮೆಟ್ರೋನಲ್ಲಿ ಹಂಗಲ್ಲ, ಇಲ್ಲ ನಾನು ಇಲ್ಲ ನಾನೇನು ಹೇಳ್ತಾ ಇದ್ದೀನಿ, ನಾನು ಅವಾಗಲೂ ಕೂಡ ಹೇಳಿದೆ, ನಾನು ನಮ್ಮ ಜವಾಬ್ದಾರಿಯಿಂದ ಓಡೋಗ್ತಾ ಇಲ್ಲ.
ಹಾಗಾಗಿ ರಸ್ತೆ ಗುಂಡಿಗಳನ್ನ ಮುಂದುವರಿಸ್ತೀವಿ ಅಂತ ಹೇಳ್ತೀರಾ ಸರ್? ಅದಕ್ಕೆ ಕಮಿಟ್ ಆಗ್ತೀರಾ?
It is my responsibility, is the responsibility of the government. Yes, we will do, it's always a work in progress.
Grant ಕೊರತೆ ಇದೆಯಾ ಸರ್? ಹಾಗಾದ್ರೆ ಗ್ರಾಂಟ್ ಕೊರತೆ ಇದೆಯಾ ಅಂತ?
ಯಾವುದು ಗ್ರ್ಯಾಂಟ್ದ ಕೊರತೆ ಇದ್ದೇ ಇದೆ ಅಲ್ಲ ಇವರೇ. ಯಾಕಂದರೆ ನಾವು ಕೊಡ್ತಾ ಇರೋ ತೆರಿಗೆಗೆ ನಮಗೆ ಸಮಾನವಾದಂಥ ಪಾಲು ಸಿಕ್ಕಿದ್ರೆ 100% we will build faster and better infrastructure. ಮೆಟ್ರೋದು credit ಮಾತ್ರ ಎಲ್ಲ BJP ಅವ್ರು ತೊಗೊಂಡ್ರಲ್ಲ, ಅವ್ರದ್ದು ಎಷ್ಟು ಪಾಲಿದೆ ಸರ್ ಅದರಲ್ಲಿ? Not even 20%. ಕ್ರೆಡಿಟಿಗೆ ಮಾತ್ರ ಭಾಳ ಇದು ಮಾಡ್ತಾರೆ, ಆದಾಯ ತರಲಿಕ್ಕೆ ಯಾಕೆ? ಈಗ ಎಲ್ಲ ಬೆಂಗಳೂರು MPಗಳು BJPದವರೇ ಅಲ್ಲ, ಎಷ್ಟು ತಂದಿದ್ದಾರೆ ರೀ ಅವರು ಹೇಳಿ? ನಾವು ನಮ್ಮ ಇತಿಮಿತಿನಲ್ಲಿ ಏನಿದೆ, ಆದಾಯ ಏನಿದೆ, we will absolutely sir, that's why ಅದಕ್ಕೆ ನಾವು ನಿಮ್ಮ ಮುಂದೆ ನಿಂತ್ಕೊಂಡು ನಾನು ಹೇಳ್ತಾ ಇದ್ದೀನಲ್ಲ ಸರ್, ನಾನು ಜವಾಬ್ದಾರಿ ಸ್ಥಾನಮಾನದಲ್ಲಿ ಇದ್ದೀನಿ ಅಂತಾನೆ.